Oh my god, full crunchy, cheesy, spicy ಎಲ್ಲಾನು ಮಿಕ್ಸ್ ಆಗಿ ಬಾಯಲ್ಲಂತೂ ಬ್ಲಾಸ್ಟ್. ಬ್ಯಾಕ್ ವಾಟರ್ ಹತ್ರ ಕೂತ್ಕೊಂಡು ಈ ಲೋಡೆಡ್ ಚಿಕನ್ ಫ್ರೈಸ್ ನ ತಿಂತಾ ಇದ್ರೆ ಹೆಂಗಿರುತ್ತೆ ಗೊತ್ತಾ? ಅದ್ರ ಜೊತೆಗೆ ಈ ವೈಲೆಟ್ ಕಲರ್ ಬಣ್ಣದಲ್ಲಿರುವ ಬ್ಲೂಬೆರಿ ಶೇಕ್ ನ ಕುಡಿತಾ ಇದ್ರೆ ಹೊಟ್ಟೆ ತಣ್ಣಗಾಗ್ತಿತ್ತು, ಹಾಗೆ ಆತ್ಮಕ್ಕೆ ಶಾಂತಿ ಸಿಗ್ದಂಗ್ ಆಗ್ತಾ ಇತ್ತು. ಇಂಥ ಜಾಗದಲ್ಲಿ ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡೋ ಮಜಾನೇ ಬೇರೆ ತರ ಇತ್ತು. ಅದು ಎಲ್ಲಿ ಅಂತನಾ, ಬನ್ನಿ. ಹಲೋ ಗೈಸ್, ತುಂಬಾ ದಿನಗಳ ನಂತರ ಆಚೆ ಬಂದಿದ್ದೀನಿ. ಆಲ್ಮೋಸ್ಟ್ ಲೈಕ್ 2 ವೀಕ್ಸ್ ಅಂತಾನೆ ಹೇಳ್ಬೋದು. ಯಾಕಂದರೆ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಮಳೆ ಕಾರಣದಿಂದ ಮನೆಯಿಂದ ಆಚೆ ಹೋಗೋಕ್ಕಾಗದೆ ಸುಮ್ಮನೆ ಕೆಲಸ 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 ಅಂತ ಸಿಕ್ಕಾಪಟ್ಟೆ ಹೆಕ್ಟಿಕ್ ಡೇ ಆಗಿತ್ತು ನನಗಂತೂ. ಸೊ ಯಾವಾಗಾದರೂ ಆಚೆ ಹೋಗ್ತೀನಿ ಆಚೆ ಹೋಗ್ತೀನಿ ಅಂತ ಕಾಯ್ತಾ ಇದ್ದೆ. ಅಷ್ಟರಲ್ಲಿ ನಾನು ಇವತ್ತು ಆಚೆ ಬಂದಿದ್ದೀನಿ. ಸ್ವಲ್ಪ ಇವತ್ತು ಮಳೆ ಇಲ್ಲ ಏನಿಲ್ಲ, ಸ್ವಲ್ಪ ಬಿಸಿಲು ಹೊಡಿತಾ ಇತ್ತು. ಮೆನು ಮಾತ್ರ ಕಲರ್ಫುಲ್ ನೋಡೋಕ್ಕಂತೂ ತುಂಬಾ ಚೆನ್ನಾಗಿತ್ತು. ಪ್ರೈಸ್ ಅಷ್ಟೇ ಕೆಟ್ಟದಾಗಿತ್ತು. ಹಾಗೆ ನಾನು ಒಂದು ಶೇಕು ಮತ್ತು ಫ್ರೈಸ್ ಲೋಡೆಡ್ ಚಿಕನ್ನ ಆರ್ಡರ್ ಮಾಡಿದ್ದು. ಫಸ್ಟ್ ಟೈಮ್ ನಾನು ತಿಂತಾ ಇದ್ದೀನಿ ಅದನ್ನು. ಸೊ ಹಾಗೆ ಬಂದು ಕೂತ್ಕೊಂಡ ತಕ್ಷಣ ನನಗೆ ಬಂದಿದ್ದು ನನ್ನ ಶೇಕ್, ಬ್ಲೂಬೆರಿ ಕಲರ್ಫುಲ್ ಶೇಕ್ ನೋಡಿ. ಅದನ್ನು ತಿಂದ ತಕ್ಷಣ ಸಿಕ್ಕಾಪಟ್ಟೆ ತಣ್ಣಗಿತ್ತು, ಹಾಗೆ ತಣ್ಣಗನಿಸ್ತಾ ಇತ್ತು. ಅಷ್ಟರಲ್ಲಿ ನನ್ನ ಲೋಡೆಡ್ ಚಿಕನ್ ಫ್ರೈಸ್ ನೋಡಿ ಹೆಂಗಿದೆ. ಓ ವಾವ್, ಬಾಯಲ್ಲಿಟ್ರೆ ಅದೆಷ್ಟು ಚೆನ್ನಾಗಿದೆ ಅಂದರೆ ಸಖತ್ತಾಗಿದೆ guys. Cheesy, mayo, creamy, crispy, spicy ಎಲ್ಲನೂ ಮಿಕ್ಸ್ ಆಗಿ ನನ್ನ ಬಾಯಲ್ಲಿ ಲಡ್ಡು ಬಿದ್ದಂಗಾಗಿದೆ, ಅಷ್ಟೊಂದು ಟೇಸ್ಟಿಯಾಗಿದೆ. ಇರುವೆಗಳಂತೂ ನನಗೂ ಕೊಡ್ತಾ ಇಲ್ಲ, ಒಬ್ಬಳೇ ತಿಂತಿದ್ದಾಳೆ ಅಂತ ಬೈಕೊಂತ ಇದ್ದಾವೆ ಗೈಸ್ ಅಲ್ಲಿ ಪಕ್ಕದಲ್ಲಿ. ಆದರೂ ನಾನಂತೂ ಎಂಜಾಯ್ ಮಾಡ್ತಿದ್ದೀನಿ ನೋಡಿ. ಇದರಲ್ಲಿ ಹಿಂಗೇನೆ ಹಾಕಿದ್ರೆ ಸ್ಪೂನ್ ಹಿಂಗೆ ಎಳೆದ ತಕ್ಷಣ ಎಲ್ಲ ಬರ್ತಾಯಿದೆ. ಚೀಸ್ ಆಗಿರ್ಬೋದು, ಚಿಕನು ಎಲ್ಲನೂ. ಆಹಾ, ಬಾಯಲ್ಲಿಟ್ಟರೆ ಅದೆಷ್ಟು ಮಜವಾಗಿತ್ತು ಗೊತ್ತಾ, ಸಕ್ಕತ್ತಾಗಿತ್ತು, ತುಂಬಾ ಟೇಸ್ಟಿಯಾಗಿತ್ತು. ಹಾಗೆ ನಾನು ಅದನ್ನು ಎಂಜಾಯ್ ಮಾಡ್ತಾಯಿದ್ದೆ ಗೈಸ್. ಕುಡಿಯೋದು ತಿನ್ನೋದು, ಕುಡಿಯೋದು ತಿನ್ನೋದು. ಅಯ್ಯೋ, ಕೆಳಗಡೆ ಫ್ರೈಸ್ ಇದೆ, ಮೇಲ್ಗಡೆ ಚಿಕನ್ ಇದೆ, ಅದ್ರ ಮೇಲ್ಗಡೆ ಚೀಸು, ಆಮೇಲೆ ಮಯೋ, ಆಮೇಲೆ ಕ್ರೀಮಿ ಎಲ್ಲನೂ ಹಾಕಿ ಮಿಕ್ಸ್ ಮಾಡಿ ಕೊಟ್ಟಿದ್ದಾರೆ. ಸಕ್ಕತ್ತಾಗಿದೆ. ಹಾಗೆ ಆಲ್ಮೋಸ್ಟ್ ಫಿನಿಶ್ ಆಗ್ತಾ ಬಂತು ಗೈಸ್. ನೋಡಿ, ಫೈನಲಿ ನಾನು ಫಿನಿಶ್ ಮಾಡೇ ಬಿಟ್ಟೆ. ಓ, ಹೊಟ್ಟೆ ಅಂತೂ ಸಿಕ್ಕಾಪಟ್ಟೆ ಫುಲ್ ಆಯಿತು. ಅದ್ರ ಜೊತೆಗೆ ಇದನ್ನು ಫಿನಿಶ್ ಮಾಡಿ, ಇದನ್ನು ಇಟ್ಕೊಂಡು ಏನು ಮಾಡಲಿ, ಇದನ್ನು ತಿನ್ಕೊಂಡು I was happy. So ಹಾಗೆ ಹೋಗಿ ತಿನ್ಕೊಂಡು ಎಂಜಾಯ್ ಮಾಡ್ಕೊಂಬಂದೆ. ಆ್ಯಕ್ಚುಲಿ ಏನಂದರೆ ಅಲ್ಲಿ ಸಿಕ್ಕಾಪಟ್ಟೆ ಮ್ಯೂಸಿಕ್ಸ್ ಎಲ್ಲ ಪೇ ಮಾಡಿದರು. ನನಗಂತೂ ಮಾತಾಡೋಕ್ಕಾಗ್ತಿರ್ಲಿಲ್ಲ, ನಮ್ಗೆ ಗೊತ್ತೇ ಇದೆ ಕಾಪಿ ರೈಟ್ಸ್ ಎಲ್ಲ ಬರುತ್ತೆ, ಹಾಗಾಗಿ ಮಾತ್ರ ಸ್ವಲ್ಪ ಕಷ್ಟ ಆಗಿತ್ತು. ಬಟ್ ನಾನಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ ಗೈಸ್. ಇಲ್ಲಿ ತಿನ್ನುವಂಥ ಸಮಯದಲ್ಲಿ ಒಂದೊಂದು ಬೋಟ್ ಹೋಗೋದಾಗಿರ್ಬೋದು, ಫಿಶ್ ಮ್ಯಾನ್ಸ್ ಎಲ್ಲ ಬರೋದು, ಆ ವ್ಯೂ ಆಗಿರ್ಬೋದು, ತುಂಬಾ ಮನೋಹರವಾಗಿದೆ. ತುಂಬಾ ಎಂಜಾಯ್ ಮಾಡಿದೆ. ಕೇರಳದಲ್ಲಿ ಈ ಥರ ಒಂದು ಪ್ಲೇಸಸ್ ತುಂಬಾ ಕೆಲವೊಂದು ಕಡೆಗಳಿದ್ದಾವೆ, ಎಲ್ಲ ಕಡೆ ಅಂತಾರೆ, ಕೆಲವೊಂದು ಕಡೆಗಳಿದ್ದಾವೆ. ಇದು ಬಂದು ಕೊಲ್ಲಮಲ್ಲಿರೋದ್ರಿಂದ, ಸೊ ಹತ್ತಿರ ಇರೋದ್ರಿಂದ ನಾನು ಇಲ್ಲಿ ಬಂದು ಎಂಜಾಯ್ ಮಾಡ್ತಾಯಿದ್ದೀನಿ. ಸೊ ನೋಡ್ಬೋದು ನನ್ನ ಹಿಂದೆ ನಿಮ್ಗೆ ಗೊತ್ತೇ ಇದೆ, ಲೈಕ್ ಎಲ್ಲರೂ ಬ್ಯಾಂಗ್ಳೂರಲ್ಲಿ, ಕರ್ನಾಟಕ ನೋಡಿದ್ರೆ ಎಸ್ಪೆಷಲಿ ಬ್ಯಾಂಗ್ಳೂರಲ್ಲಿ ಎಷ್ಟೋ ಜನ ಕೆಲಸದೆಲ್ಲ ಮಾಡಾದ್ಮೇಲೆ ಲೈಕ್ 6 ಗಂಟೆ ಅದಕ್ಕೆ ಕಾಯ್ತಾ ಇರ್ತಾರೆ. ಎಲ್ಲರೂ ಆಚೆ ಇರ್ತಾರಲ್ವ, ತಲೆನೋವು, ಕೆಲಸ ಅದು ಇದಿರುವಾಗ ಸಮ್ಟೈಮ್ಸ್ ಔಟ್ ಬಂದು ಚಿಲ್ಲಾಗೋದು ತುಂಬಾ ಒಳ್ಳೇದು ಅನಿಸುತ್ತೆ ಅಲ್ವಾ? ಸೊ ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಇನ್ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ನಾನು ಅಲ್ಲಿಂದ ಹೋಗುವಂಥ ಸಮಯದಲ್ಲಿ ಆನ್ the way ಜೀವ ಇರುವ ಏಡಿಗಳನ್ನು ನೋಡಿದೆ. ಹಾಗೆ ನನಗೆ ತಗೋಬೇಕಂತ ಅನಿಸ್ತು. ಗೈಸ್, ಏಡಿ ಬಂದ್ಬಿಟ್ಟು ಬ್ಯಾಕ್ ವಾಟರ್ ಏಡಿ ಆಯ್ತಾ. ಈಗ ನಾನು ಹೋಗಿದ್ನಲ್ಲ ಬ್ಯಾಕ್ ವಾಟರ್ ಹತ್ರ ಕುತ್ಕೊಂಡು ತಿನ್ಕೊಂಡ್ ಬಂದಲ್ಲ, ಅಲ್ಲಿಂದಾನೇ ಹಿಡ್ಕೊಂಡ್ಬಂದು ಅಲ್ಲೇ ಸೇಲ್ ಮಾಡ್ತಿದ್ದಾರೆ. ಫ್ರೆಶ್ ಫ್ರೆಶ್ ಏಡಿ ಆಯ್ತಾ. ನಿಮ್ಗೆ ಗೊತ್ತೇ ಇದೆ, ನಮ್ಮ ರಕ್ಷಿತಾ ಅವ್ರದ್ದು ಭಾಷೆ ಅಂತೂ ನಮಗೆ ಅರ್ಥ ಆಗೋದಿಲ್ಲ, ಏನೇನೋ ಮಾತಾಡ್ತಾರೆ. ಸೊ ಅವ್ರ ಥರ ಇದು ಮಾಡ್ಲಿಕ್ಕೆ ಆಗೋದಿಲ್ಲ. ಬಟ್ ಅವ್ರ ಥರ ಒಂದು ಕರಿ ಮಾಡ್ಬಿಟ್ಟು ನೋಡೋಣ, ಅವ್ರು ಅಷ್ಟು ಫೇಮಸ್ ಆದ್ರಲ್ಲ ಏಡಿಯಲ್ಲಿ ಅಂಥದ್ದು ಏನಿದೆ ಅಂತ ನಾನು ನೋಡ್ತೀನಿ. ಏಡಿಗಳು ಮಾತ್ರ ಅಲ್ಲ, ವೆರೈಟಿ ವೆರೈಟಿ ಫಿಶಸ್ ಕೂಡ ಇದಾವೆ ಗೈಸ್. ನಾನು ಏಡಿನ ತೊಗೊಂಬಂದ್ಬಿಟ್ಟಿದ್ದೀನಿ. 1 kg 350 ಆಯ್ತಾ. ನಿಮ್ಗೆ ಗೊತ್ತೇ ಇದೆ, ಬಿಗ್ ಬಾಸಲ್ಲಿ ರಕ್ಷಿತಾ ಅವರು ಏಡಿ ಸಾರು ಮಾಡಿಬಿಟ್ಟು ಫೇಮಸ್ ಆಗಿಬಿಟ್ಟು ಬಿಗ್ ಬಾಸ್ಗೆ ಬಂದಿದ್ದಲ್ವಾ. ಸೊ ಅದೇ ಥರ ನಾನು ಕೂಡ ಹೋಗಿ ಕರಿ ಮಾಡ್ತೀನಿ, ಓಕೆನಾ? ಸೊ ನೋಡೋಣ. ನೋಡಿ, ಇಷ್ಟು ದೊಡ್ಡದು ಕಾಲಂತೂ ಕಚ್ಚುತ್ತೆ ಆಯ್ತಾ. ಇದು ಜೀವಂತ ಆಗಿದೆ, ಇನ್ನೂ ಮುರಿದಿಲ್ಲ, ಕ್ಲೀನ್ ಮಾಡಿಲ್ಲ. ಮನೆಗೆ ಹೋಗಿ ಕ್ಲೀನ್ ಮಾಡಿಬಿಟ್ಟು ಇದು ಮಾಡಬೇಕು. ಎಷ್ಟು ಡೇಂಜರಸ್ ಗೊತ್ತಾ ಕಾಲ್ಗಳೆಲ್ಲ. ಇಲ್ಲಿ ನೋಡಿ, ನಾವಂತ ಯಾವಾಗಲೂ ಫಿಶನ್ನು ಬೈ ಮಾಡೋಕೆ ಅಂತೇಳಿ ಒಂದು ಇದು ಇಟ್ಕೊಂಡ್ಬಿಟ್ಟಿದೀವಿ. ಯಾಕಂದರೆ ಕಾರಲ್ಲಿ ಎಲ್ಲ ನೀರು ಆಗಬಾರ್ದು ಅಂತ ಯಾವಾಗಲೂ ತಗೊಂಡ್ರೆ ಇದ್ರಲ್ಲಿ ಇಟ್ಬಿಡ್ತೀವಿ. ಚೆನ್ನಾಗಿದೆ ಅಲ್ಲ? ಸತ್ತಿಲ್ಲ, ಎಲ್ಲ ಓಡುತ್ತೋ ನೋಡೋಣ. ಯೋಧಿ ಮನೋಕ್ ಹಿಂಗಿಟ್ರೆ ಸಾಕು. ಓಹೋ, ಹಿಡ್ಕೊಳತ್ತಾಯ್ತಾ ನೋಡಿ, ಕಚ್ಚತ್ತೆ. ಕೆಲವೊಂದು ಕಟ್ಟಿದ್ದಾರೆ ಆಯ್ತಾ ನೋಡಿ, ಕೆಲವೊಂದೆಲ್ಲ ಈ ಥರ ಕಟ್ಟಿದ್ದಾರೆ ನೋಡಿ, ಈ ಥರ ಕಟ್ಟಿದ್ದಾರೆ ಸೈಡಲ್ಲಿ. ಈ ಥರ ಕಟ್ಟಿ ಕಟ್ಟಿ ಸೇಲ್ ಮಾಡ್ತಾರೆ ಆ್ಯಕ್ಚುಲಿ, ಯಾಕಂದರೆ ಕಡಿಬಾರ್ದು ಅಂತ ಹೇಳಿ. ಇದು ನೋಡಿ ಎಷ್ಟು ದೊಡ್ಡದು, ಇದು ಹಿಡ್ಕೊಳ್ತು ಹಿಡ್ಕೊಂತು ನೋಡಿ ನೋಡಿ, ಇದು ನೋಡಿ ಅಮ್ಮ ಕಂಡು ಸಿ. ಮುಂದಿನ ಸಿಗೋಣ, ಅಲ್ಲಿರ್ಗು ಬಾಯ್.